niveditha Gowda ಈಗ ಎರಡನೇ ಮದುವೆಗೆ ಈಗ ತಯಾರಾಗಿದ್ದಾಳೆ. ಹೌದು, ಸದ್ಯ niveditha Gowda ಎರಡನೇ ಮದುವೆ ಯಾವಾಗ, ಅದರ ಹುಡುಗ ಯಾರು, ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, niveditha Gowda ಇತ್ತೀಚೆಗೆ ಚಂದನ್ ಶೆಟ್ಟಿಯಿಂದ ಕೂಡ ಡೈವರ್ಸ್ನ ಕೂಡ ಪಡೆದುಕೊಂಡಳು. ಇದಾದ ನಂತರ ಸೃಜನ್ ಲೋಕೇಶ್ ಜೊತೆ ಅಕ್ರಮ ಸಂಬಂಧ ಹೊಂದಿದ್ದಳು ಅಂತ ಈಗ ಸಾಕಷ್ಟು ಸುದ್ದಿಗಳು ಕೂಡ ಹರಿದಾಡಿತ್ತು. ಇದೇ ಸಂದರ್ಭದಲ್ಲಿ ಪ್ರಶಾಂತ್ ಸಂಬರ್ಗಿನೂ ಕೂಡ ತೆಲುಗುನಲ್ಲಿ ಒಬ್ಬ ವ್ಯಕ್ತಿ ಜೊತೆ ಈಕೆಗೆ ಅಕ್ರಮ ಸಂಬಂಧ ಇದೆ, ಆತನಿಗೋಸ್ಕರನೇ ಇವಳು ಡೈವರ್ಸ್ ಕೊಟ್ಟಿದ್ದಾಳೆ ಅಂತಲೂ ಕೂಡ ಹೇಳಲಾಗಿತ್ತು. ಸದ್ಯ ಈಗ ಇದಕ್ಕೆ ಪೂರಕ ಎಂಬಂತೆ ಒಬ್ಬರು ಮಾಧ್ಯಮದೊಬ್ಬರು ಪ್ರಶ್ನೆ ಮಾಡಿ ಕೇಳಿದ್ದಕ್ಕೆ, ನಿಮ್ಮ ಎರಡನೇ ಮದುವೆ ಯಾವಾಗ ಅಂತ ಕೇಳಿದ್ದಕ್ಕೆ, ನಾನೇನೋ ಸನ್ಯಾಸಿ ಎಲ್ಲ ಆಗಿ ಇರೋದಕ್ಕೆ ಸದ್ಯದಲ್ಲೇ ಮದುವೆ ಕೂಡ ಆಗ್ತೀನಿ, ಯಾರೋ ಹುಡುಗ ಏನು ಅಂತ ಸದ್ಯದಲ್ಲಿ ತಿಳಿಸ್ತೀನಿ, ಅವನು ಕೂಡ ಒಬ್ಬ ದೊಡ್ಡ ಖ್ಯಾತ ನಾಯಕ ನಟ ಮತ್ತು ನಿರ್ಮಾಪಕ ಅಂತಲೂ ಕೂಡ ಹೇಳಿದ್ದಾರೆ. ಈ ಮೂಲಕ ಯಾರ ಹೆಸರು ಸುಳಿವು ಕೊಟ್ಟರು ಅಂತ ಈಗ ಸಾಕಷ್ಟು ಜನ niveditha Gowda ಅಭಿಮಾನಿಗಳು, ಚಂದನ್ ಶೆಟ್ಟಿ ಅಭಿಮಾನಿಗಳು ಕೂಡ ತಡ್ಕಾಡಲು ಶುರು ಮಾಡಿದ್ದಾರೆ. ಸದ್ಯ ಇನ್ನು ಈ ವಿಷಯ ಕೇಳಿದಂಥ ಇನ್ನು ಚಂದನ್ ಶೆಟ್ಟಿ ಕಣ್ಣಲ್ಲಂತೂ ನೀರು ಬರ್ತಿದೆ ಅಂತ ಕೂಡ ಹೇಳ್ಬೋದು. ಸದ್ಯ ಈಗ ಚಂದನ್ ಶೆಟ್ಟಿಗೆ ಡೈವರ್ಸ್ ಕೊಟ್ಟು ಒಂದು ವಾರ ಕಳೆದಿಲ್ಲ, ಆಗಲೇ ಎರಡನೇ ಮದುವೆ ಬಗ್ಗೆ ಮಾತಾಡ್ತಿದ್ದಾಳೆ ಅಂದರೆ ಇವೆಲ್ಲ ಪ್ರೀ ಪ್ಲಾನ್ ಆಗಿತ್ತಾ ಅಂತ.